ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಸುಮಾರು ಹತ್ತು ಮೂವತ್ತರ ಸಮಯದಲ್ಲಿ ಕೋಲಾರ ನಗರದ ವಾರ್ಡ್ ನಂಬರ್ ಇಪ್ಪತ್ತೇಳರ ಕಾರಂಜಿಕಟ್ಟೆ ರಾಜನಗರದಲ್ಲಿ ನೂತನವಾಗಿ ನಿರ್ಮಿಸಿದ್ದ ಸೆಕೆಂಡ್ ಹ್ಯಾಂಡ್ ಗೃಹ ಉಪಯೋಗಿ ವಸ್ತುಗಳ ದಾಸ್ತಾನು ಶೆಡ್ನಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಭಾರೀ ಅನಾಹುತದಿಂದ ಸಾರ್ವಜನಿಕರು ಪಾರಾಗಿರುತ್ತಾರೆ. ಬೆಂಕಿ ಕಾಣಿಸಿಕೊಂಡ ತಕ್ಷಣ ವಾರ್ಡ್ನ ಸದಸ್ಯರು ಮತ್ತು ನಗರಸಭಾ ಅಧ್ಯಕ್ಷರಾದ ಶ್ರೀ ಲಕ್ಷ್ಮೀ ದೇವಮ್ಮ ರಮೇಶ್ ರವರು ಮತ್ತು ಅವರ ಪತಿ ಕುರಿಗಳ ರಮೇಶ್ ಸ್ಥಳಕ್ಕೆ ಆಗಮಿಸಿ ಅಗ್ನಿಶಾಮಕ ದಳರವರನ್ನು, ಪೊಲೀಸ್ ಇಲಾಖೆಯವರನ್ನು ಮತ್ತು ನಗರಸಭೆಯ ವತಿಯಿಂದ ಜೆಸಿಬಿ ಮತ್ತು ಪೌರ ಕಾರ್ಮಿಕರನ್ನು ಕರೆಸಿ ಆಗಬಹುದಾದ ದೊಡ್ಡ ಅನಾಹುತದಿಂದ ಪಾರು ಮಾಡಲು ಶ್ರಮಿಸಿರುತ್ತಾರೆ. ನಂತರ ಮಾಧ್ಯಮದ ಅವರೊಂದಿಗೆ ಮಾತನಾಡಿದ ನಗರಸಭೆ ಅಧ್ಯಕ್ಷರು, ಬೆಂಕಿ ತಗುಲಿದ ತಕ್ಷಣ ವಾರ್ಡಿನ ಜನರು ನಮಗೆ ಮಾಹಿತಿ ನೀಡಿದ ಪರಿಣಾಮ ಬೆಂಕಿ ನಂದಿಸುವ ಕಾರ್ಯಾಚರಣೆಯು ಯಶಸ್ವಿಯಾಗಲು ಸಹಕಾರಿಯಾಗಿರುತ್ತದೆ ಮತ್ತು ಯಾವುದೇ ಪ್ರಾಣಹಾನಿ ಮತ್ತು ಸಾರ್ವಜನಿಕರು ತೊಂದರೆ ಆಗದಂತೆ ಸಹಕಾರಿಯಾಗಿರುತ್ತದೆ ಎಂದು ತಿಳಿಸಿದರು. ನಗರದಲ್ಲಿ ಸಾರ್ವಜನಿಕರು ಮುಂದೆ ಬಿಸಿಲು ಕಾಲ ಸಮೀಪಿಸುತ್ತಿದ್ದು, ಬೆಂಕಿ ಅನಾಹುತಗಳು ಸಂಭವಿಸುವ ಸಂದರ್ಭಗಳಿಂದ ಎಚ್ಚರ ವಹಿಸಬೇಕು ಹಾಗೂ ಈ ತರ ಶೆಡ್ಗಳು ನಿರ್ಮಿಸುವಾಗ ಸಂಬಂಧಪಟ್ಟ ಇಲಾಖೆಯಲ್ಲಿ ಪರವಾನಗಿ ಪಡೆಯಬೇಕು ಮತ್ತು ಕಡ್ಡಾಯವಾಗಿ ಇನ್ಶೂರೆನ್ಸ್ ಮಾಡಿಸಬೇಕು. ಬೆಂಕಿಯಿಂದ ನಷ್ಟವಾದರೆ ಪರಿಹಾರ ಸಿಗುತ್ತದೆ ಎಂದು ಹೇಳಿದರು. ಈ ಕಾರ್ಯಾಚರಣೆಗೆ ಸಹಕರಿಸಿದ ವಾರ್ಡ್ನ ಜನತೆಗೆ, ಅಗ್ನಿಶಾಮಕ ಇಲಾಖೆ ಅವರಿಗೆ, ಪೊಲೀಸ್ ಇಲಾಖೆಯವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಹಾಗೂ ಸ್ಥಳೀಯರಾದ ಎಂ ಚಂದ್ರಮೌಳಿ, ಸಿರಾಜ್ ಪಾಷಾ, ಪ್ಯಾರೇಜಾನ್, ಮೃತ್ಯುಂಜಯ್, ಇರ್ಫಾನ್ ಖಾನ್, ಬಾಷಾಭಾಯಿ, ನವಾಜ್ ಬೇಗ್, ನಾಸೀರ್, ಸುಬ್ರಮಣಿ, ನೂರ್ ಸಾಬ್, ರಿಜ್ವಾನ್ ಇನ್ನಿತರರು ಪಾಲ್ಗೊಂಡಿದ್ದರು.
ನಂಬರ್ ಇಪ್ಪತ್ತೇಳರಲ್ಲಿ ನಮ್ಮ ಮುಂದೆ ವಾರ್ಡ್ ಆಗಿರೋದು ಕಾರಂಜಿಕಟ್ಟೆ ರಾಜಾನಗರಲ್ಲಿ ಈ ಟ್ರಾನ್ಸ್ಫಾರಮ್ ಏನಿದೆ ಅದ್ರ ಪಕ್ಕದಲ್ಲಿ ಒಂದು ಸೆಡ್ ಇದೆ. ಪ್ಲಾಸ್ಟಿಕ್ ಎಲ್ಲ ಹಳೆ ಸಾಮಾನು ಹಾಕಿದ್ದಂತ ಸೆಡ್. ಅದ್ರ ಪಕ್ಕದಲ್ಲಿ ಒಂದು ಫೌಂಡೇಶನ್ ಇದೆ. ಅದರಲ್ಲಿ ಎರಡು ಕಡೆನೂ ಬೆಂಕಿ ಹತ್ಕೊಂಡಿತ್ತು. ನಮಗೆ ಸಾರ್ವಜನಿಕರ ವಿಷಯ ತಿಳಿಸಿದ ತಕ್ಷಣ ನಾವು ಬಂದ್ವಿ. ಬರೋಷ್ಟೊತ್ತಿಗೆ ಅದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಸ್ವಲ್ಪ ಮುಕ್ಕಾಲು ಭಾಗ ಸುಟ್ಟೋಗಿತ್ತೆಲ್ಲ. ಅದು ತಿಳಿಸಿದ ತಕ್ಷಣ ನಾವು ಒಂದು ಕೆ ಬಿಗೆ ಕಾಲ್ ಮಾಡಿ ಟ್ರಾನ್ಸ್ಫಾರಮ್ದು ಅಲ್ಲ ಕನೆಕ್ಷನ್ ಆಫ್ ಮಾಡಿಸಿ, ಮತ್ತು ಜೆ ಸಿ ಬಿ ಕರೆಸ್ಕೊಂಡು, ಫೈರ್ ಇಂಜನ್ ಕರೆಸ್ಕೊಂಡು, ಎಲ್ಲ ಮುಕ್ಕಾಲು ಭಾಗ ಎಲ್ಲಾನು ಬೆಂಕಿ ಏನು ಸ್ಪ್ರೆಡ್ ಆಗದೆ, ಯಾರಿಗೂ ಏನು ತೊಂದರೆ ಆಗದೆ ಅದನ್ನೆಲ್ಲ ಆರಿಸಿದ್ದೀವಿ. ಏನು ಇಲ್ಲಿ ಈ ಭಾಗದ ಸಾರ್ವಜನಿಕರು ಯಾವುದೇ ಒಂದು ಪ್ರಾಣಾಪಾಯ ಆಗಿಲ್ಲ, ಯಾರು ಹೆದರ್ಕೊಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಇನ್ನೊಂದು, ಇಲ್ಲಿ ಓನರ್ ಯಾರಿದ್ದಾರೆ, ಹಿತ ಏನೇನು ಅವ್ರ ಹೆಸರು ಅತಾವುಲ್ಲ ಅಂತ, ಅವರು ಬಾಡಿಗೆಗೆ ಕೊಟ್ಟಿರೋದು ಜಾಗ. ಅವ್ರ ಹೆಸರು ಯಾರು, ನೂರ್ ಅಂತ. ಅವ್ರಿಗೂ ಗೊತ್ತಿಲ್ಲ ಮಾಹಿತಿ, ಬೆಂಕಿ ಬಿದ್ದಿರೋದು ಮಾಹಿತಿ ಅವ್ರಿಗೂ ಗೊತ್ತಿಲ್ಲ. ಅವರು ವಿಷಯ ವಿಷಯ ತಿಳಿದ ತಕ್ಷಣ ಇಲ್ಲಿ ಬಂದಿದ್ದಾರೆ. ನಾವು ಬಂದ್ವಿ. ಒಟ್ಟಿಗೆ ಎಲ್ಲ ಸೇರಿ ಸಾರ್ವಜನಿಕರು ಸಹಕರಿಸಿದ್ರು. ಎಲ್ಲ ಸೇರಿ ಬೆಂಕಿನೆಲ್ಲ ನೆನೆಸಿದೀವಿ. ಯಾರಿಗೂ ಏನು ತೊಂದರೆ ಆಗಿಲ್ಲ. ಇದು ಈ ತರ ಸೆಡ್ ಹಾಕೊಳ್ಳೋದು, ಅನಾಥರೈಸ್ ಆಗಿ ಹಾಕೊಳ್ಳೋದು ಮುಂದಿನ ದಿನಗಳಲ್ಲಿ ತಮಗೆ ಎಲ್ರಿಗೂ ತೊಂದರೆ ಆಗ್ಬೋದು. ಹಿಂಗಾಗಿ ಯಾರು ಈ ತರ ಮಾಡ್ಕೋಬೇಡಿ. ಯಾಕಂದ್ರೆ ಬಿಸಿಲಿರೋ ಕಾರಣದಿಂದ ಪ್ರಾಣಾಪಾಯಗಳಾಗ್ಬೋದು. ಇದೊಂದು ಇದೊಂದು ಆಗಿದೆ. ಇನ್ ಮುಂದೆ ಆದ್ರೂ ಎಲ್ಲರೂ ಹುಷಾರಾಗಿ ಈ ತರ ಹಾಕೊಳ್ದೆ ಒಂದು ಪ್ರಾಣ ಕಾಪಾಡು. ನಗರದಲ್ಲಿ ಎಲ್ಲಾ ಎಲ್ಲಾ ಕಡೆನೂ ಏನು ತೊಂದರೆ ಆಗದೆ ಈ ತರ ಯಾರು ಸೆಡ್ ಹಾಕೊಂಡು, ಬಿಸಿಲು ಜಾಸ್ತಿ ಇದೆ ಎಲ್ಲ ಸೆಡ್ ಹಾಕೊಂಡು ಮತ್ತೆ ಪ್ರಾಣಾಪಾಯಗಳಾಗದಂತೆ ಎಲ್ಲ ನೋಡ್ಕೋಬೇಕು.